ಎಲ್ರಿಗೂ ಸಾಯಂಕಾಲದ ಶುಭಾಶಯಗಳು. ಆ ಈ ತಿಂಗಳ ಕ್ವಿಜ್ ಮೂರಾದವು. ಒಂದು ಯೋಗ ದಿನ ಸಂಬಂಧ, ಒಂದು ಕೆಂಪೇಗೌಡರ ಸಂಬಂಧ, ನೆಕ್ಸ್ಟ್ ಇದೆ. ಹೌದು ಇಲ್ಲ? ಇದು ಯಾಕೆ ಮಾಡಕತ್ತೇವ ಅಂದ್ರ, ಇದು ಗಣಿತ ಅಲ್ಲ, ವಿಜ್ಞಾನ ಅಲ್ಲ, ಸಮಾಜ ಅಲ್ಲ, ಕನ್ನಡ ಅಲ್ಲ, ಯಾವುದೂ ವಿಷಯ ಇಲ್ಲ. ಇದನ್ನ ಯಾಕೆ ಈ ತಿಂಗಳ ನಾವು ಆರಿಸ್ಕೊಂಡೇವಂದ್ರ, ಈ ತಿಂಗಳ ಜೀವನ ಶಿಕ್ಷಣ, ಒಂದು ಜೀವನ ಶಿಕ್ಷಣ ಅಂತ ಒಂದು ಮ್ಯಾಗಝಿನ್ ಬಂದೈತಿ, ಒಂದು ಮಾಸಪತ್ರಿಕೆ. ಇದ್ರೊಳಗ ಶಂಕರಗೌಡ ವೈ ಪಾಟೀಲ್ ಅಂತಕ್ಕಂಥ ಶಿಕ್ಷಕರು ವರ್ಷದಲ್ಲಿ ಆಚರಣೆ ಮಾಡ್ತಕ್ಕಂಥ ವಿವಿಧ ದಿನಾಚರಣೆಗಳು ಒಳಗೊಂಡಿರ್ತಕ್ಕಂಥ ಐವತ್ತು ಪ್ರಶ್ನೆಗಳನ್ನು ಇಲ್ಲಿ ಹಾಕಿದ್ದಾರೆ. ನಾವು ಬರೇ ಗಾಂಧಿ ಜಯಂತಿ ಯಾವಾಗ ಆಚರಣೆ ಹಿಂಗ್ ಪ್ರಶ್ನೆಗಳನ್ನು ಕೇಳ್ತಿದ್ವು, ಇಲ್ಲಿ ಹಂಗಿಲ್ಲ. ಆ ದಿನಾಚರಣೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಮ್ಮನ್ನ ಹನ್ನೆರಡು ಮಂದಿನ ಆರ್ಸೋರು, ಆರನೇತೆ, ಏಳನೇತೆ, ಎಂಟನೇತೆ, ಒಂದ್ ಟೀಮ್ನಾಗ ಇಬ್ಬರನ್ನ ಹಾಕಿವು, ಒಂದು ಪರೀಕ್ಷೆ ತಗೊಂಡು ಆರ್ಸೋರು. ಆರ್ಸಿ ಸಂದರ್ಭದಲ್ಲಿ ಕ್ವಿಜ್ ಮಾಡಕ್ಕೆ ಮಕ್ಕಳಿಗೆ ಯಾವ್ಯಾವ ದಿನಗಳು ಏನು ಗೊತ್ತಿರ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನ ಇವತ್ತು ಆಚರಣೆ ಮಾಡಕ. ಮುಂದಿನ ತಿಂಗಳು ಮತ್ತೆ ಮಾಸಪತ್ರಿಕೆಗಳು ಯಾವ ವಿಷಯ ಬರ್ತೈತಲ್ರಿ ಮತ್ತೆ ಮಾಡೋದು, ಮತ್ತೆ ಐವತ್ತು ಪ್ರಶ್ನೆ ಬರ್ತಾವ, ಮತ್ತೆ ಯಾವ ವಿಷಯ ಬರ್ತಾವಲ್ರಿ ಅದಕ್ಕೆ ಸಂಬಂಧಪಟ್ಟಂತ ರಸಪ್ರಶ್ನೆ ಸ್ಪರ್ಧೆಯನ್ನ ಮಾಡೋದು. ಈಗ ಮೊಟ್ಟ ಮೊದಲ ಪ್ರಶ್ನೆ ಗಾಂಧೀಜಿ ತಂಡಕ್ಕೆ. ಗಾಂಧೀಜಿಯವರು ರೆಡಿ, ಸರಿನಾ? ಹತ್ತೊಂಬತ್ ನೂರ ನಲವತ್ತೆಂಟು ಜನವರಿ ಮೂವತ್ತರ ನವದೆಹಲಿಯ ಬಿರ್ಲಾ ಮಂದಿರದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿಯವರು ಹತ್ಯೆಗೀಡಾದರು. ಈ ದಿನವನ್ನ ಯಾವ ಹೆಸರಿನಿಂದ ಗುರುತಿಸುತ್ತಾರೆ?
ಹುತಾತ್ಮರ ದಿನ.
ರೈಟ್ ಆನ್ಸರ್, ಹುತಾತ್ಮರ ದಿನ ಸರಿಯಾದ ಉತ್ತರ. Number two, Ambedkar team. ರಾಷ್ಟ್ರೀಯ ಶಿಕ್ಷಣ ದಿನವನ್ನ ಮೊದಲ ಬಾರಿಗೆ ಯಾವಾಗ ಆಚರಿಸಲಾಯಿತು?
ಹತ್ತೊಂಬತ್ ನೂರ ಅರವತ್ತೊಂದು.
ಸಾರಿ, ತಪ್ಪು. ಈ ಕಡೆ.
ಹತ್ತೊಂಬತ್ತು ನೂರ ಎಂಬತ್ತೆಂಟು.
ತಪ್ಪು. ರಾಷ್ಟ್ರೀಯ ಶಿಕ್ಷಣ
ನವೆಂಬರ್ ಹನ್ನೊಂದು ಹತ್ತೊಂಬತ್ ಎರಡ್ ಸಾವಿರದ ಹನ್ನೊಂದರ.
ರೈಟ್, ಎರಡ್ ಸಾವಿರದ ಹನ್ನೊಂದು ಸರಿಯಾದ ಉತ್ತರ. ಖುದಿರಾಮ್ ಬೋಸ್ ಐದು. ಹೌದು, ರಾಷ್ಟ್ರೀಯ ಶಿಕ್ಷಣ ದಿನವನ್ನು ಯಾರ ನೆನಪಿಗೆ ಆಚರಣೆ ಮಾಡ್ತೇವ್ರಿ? ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜನ್ಮದಿನದ ನಿಮಿತ್ತವಾಗಿ ಆ ಜನ್ಮ ಆ ಒಂದು ದಿನವನ್ನ ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ನಂಬರ್ ತ್ರೀ, ಯಾವ ಟೀಮ್ ರೀ? ಭಗತ್ ಸಿಂಗ್ ಟೀಮ್. ರಾಷ್ಟ್ರೀಯ ಗಣಿತ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ?
ಡಿಸೆಂಬರ್ ಇಪ್ಪತ್ತೆರಡು.
ಇಪ್ಪತ್ತೆರಡು. ಯಾರ ನೆನಪಿಗಾಗಿ?
ಶ್ರೀನಿವಾಸ್ ರಾಮಾನುಜನ್.
ಭಾರತದ ಒಬ್ಬ ಶ್ರೇಷ್ಠ ಗಣಿತ ತಜ್ಞ ಶ್ರೀನಿವಾಸ ರಾಮಾನುಜನ್ ಅವರ ಹೆಸರಿನಲ್ಲಿ ಅದನ್ನು ಆಚರಣೆಯನ್ನು ಮಾಡ್ತಾರೆ. Next number four, Khudiram Bose ತಂಡ.
ಪ್ರತಿ ವರ್ಷ ವಿಶ್ವ ಸಂಸ್ಥಾಪನಾ ದಿನ, ವಿಶ್ವಸಂಸ್ಥೆಯ ಸಂಸ್ಥಾಪನಾ ದಿನವನ್ನು ಎಂದು ಆಚರಿಸಲಾಗುತ್ತದೆ?
ಅಕ್ಟೋಬರ್ ಇಪ್ಪತ್ನಾಲ್ಕು.
ಗುಡ್ ಆನ್ಸರ್, ಅಕ್ಟೋಬರ್ ಇಪ್ಪತ್ನಾಲ್ಕು ಸರಿಯಾದ ಉತ್ತರ. ಹತ್ತೊಂಬತ್ತು ನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಸ್ಥಾಪನೆ ಮಾಡಿದ್ರು. ಅದನ್ನು ಪ್ರತಿ ವರ್ಷ ವಿಶ್ವಸಂಸ್ಥೆಯ ಸಂಸ್ಥಾಪನಾ ದಿನ ಅಂತೇಳಿ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಆಚರಣೆಯನ್ನ ಮಾಡ್ತಾರೆ. ನೆಕ್ಸ್ಟ್, ನೇತಾಜಿ ತಂಡಕ್ಕೆ ಪ್ರಶ್ನೆ. ಭಾರತ ಸರ್ಕಾರವು ಪ್ರತಿ ವರ್ಷ ರಾಷ್ಟ್ರೀಯ ಕ್ಯಾನ್ಸರ್ ನಿವಾರಣಾ ದಿನವನ್ನ ಆಚರಣೆ ಮಾಡ್ತಾರೆ. ಅದು ಯಾವ ರಾಷ್ಟ್ರೀಯ ಕ್ಯಾನ್ಸರ್ ನಿವಾರಣಾ ದಿನ?
ಜನವರಿ ಇಪ್ಪತ್ತೈದು.
ರಾಷ್ಟ್ರೀಯ ಕ್ಯಾನ್ಸರ್ ದಿನವನ್ನ ಎಂದು ಆಚರಣೆ ಮಾಡುತ್ತಾರೆ? ತಪ್ಪು.
ನವೆಂಬರ್ ಏಳು.
ಗುಡ್ ಆನ್ಸರ್, ನವೆಂಬರ್ ಏಳು ಸರಿಯಾದ ಉತ್ತರ. ರಾಷ್ಟ್ರೀಯ ಕ್ಯಾನ್ಸರ್ ದಿನ. ಮುಂದಿನ ಪ್ರಶ್ನೆ, ಟೀಮ್ ನಂಬರ್ ಆರು ನೆಹರು ತಂಡ. ಪ್ರತಿ ವರ್ಷ ರಾಷ್ಟ್ರೀಯ ಸಂವಿಧಾನ ದಿನವನ್ನ ಯಾವ ದಿನದಂದು ಆಚರಣೆ ಮಾಡುತ್ತಾರೆ? ರಾಷ್ಟ್ರೀಯ ಸಂವಿಧಾನ ದಿನ.
ನವೆಂಬರ್ ಇಪ್ಪತ್ತಾರು.
ಗುಡ್ ಆನ್ಸರ್, ನವೆಂಬರ್ ಇಪ್ಪತ್ತಾರು ಸರಿಯಾದ ಉತ್ತರ. ಅಧಿಕೃತವಾಗಿ ಸಂವಿಧಾನ ಅಂಗೀಕಾರವಾಗಿರ್ತಕ್ಕಂಥ ದಿನ ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು. ಮುಂದೆ ಹತ್ತೊಂಬತ್ತು ನೂರ ಐವತ್ತಕ್ಕೆ ಜಾರಿ ಆಯಿತು. ಆ ದಿನವನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್, ಇನ್ನ ಉಲ್ಟಾ ಟೀಮ್ ನಂಬರ್ ಆರು ನೆಹರು ತಂಡ. ಭಾರತ ಸರ್ಕಾರವು ಅನಿವಾಸಿ ಭಾರತೀಯರ ಸಾಧನೆಯನ್ನು ಗುರುತಿಸಿ ಪ್ರೋತ್ಸಾಹಿಸಲು ಒಂಬತ್ತನೇ ಜನವರಿ ಎರಡ್ ಸಾವಿರದ ಮೂರರಂದು ಆಚರಿಸುವ ದಿನಾಚರಣೆ ಯಾವುದು?
ಪ್ರವಾಸಿ ಭಾರತೀಯ ದಿನ.
ರೈಟ್ ಆನ್ಸರ್, ಪ್ರವಾಸಿ ಭಾರತೀಯರ ದಿನ ಸರಿಯಾದ ಉತ್ತರ. ಹತ್ತು ಅಂಕಗಳು. ನೇತಾಜಿ ತಂಡಕ್ಕೆ ಮುಂದಿನ ಪ್ರಶ್ನೆ. ಭಾರತ ಸರ್ಕಾರವು ಎರಡ್ ಸಾವಿರದ ಹದಿನೇಳರಲ್ಲಿ ವಿಶ್ವ ಯೋಗ ದಿನವನ್ನು ಯಾವ ಪ್ರದೇಶದಲ್ಲಿ ಆಚರಣೆಯನ್ನ ಮಾಡಿದರು?
ಉತ್ತರ ಪ್ರದೇಶ ಉತ್ತರ ಪ್ರದೇಶದ ಅಲಹಾಬಾದ್.
ಗುಡ್ ಆನ್ಸರ್, ಉತ್ತರ ಪ್ರದೇಶದ ಅಲಹಾಬಾದ್. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದಕ್ಕ ವಿಶ್ವ ಯೋಗ ದಿನವನ್ನು ಒಂದೊಂದು ಸ್ಥಳದಲ್ಲಿ ಆಚರಣೆ ಮಾಡ್ತಾರೆ. ಹಂಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಈ ದಿನವನ್ನ ಆಚರಣೆ ಮಾಡಿದರು. ನೆಕ್ಸ್ಟ್, ಮುಂದಿನ ಪ್ರಶ್ನೆ. ನಿಮ್ ಟೀಮ್ ನಂಬರ್ ನಾಲ್ಕು ಖುದಿರಾಮ್ ಬೋಸ್. ಏರುತ್ತಿರುವ ಜನಸಂಖ್ಯೆಯನ್ನು ಕಡಿಮೆ ಮಾಡಲು ಮತ್ತು ಜನಸಂಖ್ಯಾ ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜುಲೈ ಹನ್ನೊಂದರಂದು ಆಚರಿಸುವ ದಿನಾಚರಣೆ ಯಾವುದು?
ವಿಶ್ವ ಜನಸಂಖ್ಯಾ ದಿನ.
ಯಾವ ದಿನ ಇದು? ಯಾವಾಗ ಆಚರಣೆ ಮಾಡ್ತೇವ್ರಿ? ಜುಲೈ ಹನ್ನೊಂದು ಅಂತ ಹೇಳಿದೆ. Good answer. ಪ್ರಶ್ನೆ ಜುಲೈ ಹನ್ನೊಂದು ಮೊನ್ನೆ ತಾನೇ ಆಚರಣೆ ಮಾಡಿದ್ವಿ. ಈಗ ಭಾರತ ಜಗತ್ತಿನಲ್ಲೇ ನಂಬರ್ ಒನ್ ಜನಸಂಖ್ಯಾ ದೇಶ ಅಂತಕ್ಕಂಥ ಬಿರುದನ್ನು ಪಡೆದಿದೆ. ಓಕೆ, ಮುಂದಿನ ಪ್ರಶ್ನೆ, ಟೀಮ್ ನಂಬರ್ ತ್ರೀ ಭಗತ್ ಸಿಂಗ್. ಪ್ರಶ್ನೆ ಆಗೋರಿಗೆ ಈ ಕಡೆ. ಓಕೆ, ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ ಮೂರರಂದು ರಾಷ್ಟ್ರೀಯ ರೈತರ ದಿನವನ್ನ ಆಚರಣೆ ಮಾಡ್ತಾರೆ. ಯಾರ ಜನ್ಮದಿನದಂದು ಅಥವಾ ಯಾರ ಜನ್ಮದಿಂದ ನೆನಪಿಗಾಗಿ ರಾಷ್ಟ್ರೀಯ ರೈತರ ದಿನವನ್ನ ಆಚರಣೆ ಮಾಡಲಾಗತ್ತ? ಯಾರ ಜನ್ಮದಿನದ ನಿಮಿತ್ತವಾಗಿ ರಾಷ್ಟ್ರೀಯ ರೈತರ ದಿನ ಡಿಸೆಂಬರ್ ಇಪ್ಪತ್ತ್ ಮೂರು ರಾಷ್ಟ್ರೀಯ ಗಣಿತ ದಿನ ದಿವಸನ ಆಚರಣೆ ಮಾಡ್ತೇವೆ. ಯಾರ ನೆನಪಿಗಾಗಿ? Okay, next pass.
Sir M Visvesvaraya.
ಸಾರಿ, ತಪ್ಪು. ಈ ಕಡೆ, ಈ ಕಡೆ, ಈ ಕಡೆ, ಇಲ್ಲಿ.
Srinivasa Rama.
ತಪ್ಪು, ತಪ್ಪು.
ಮಾಜಿ ಪ್ರಧಾನಿ ದಿವಂಗತ ಚೌಧರಿ ಚರಣ್ ಸಿಂಗ್.
Good answer. Chaudhary Charan Singh ಅವರ ನೇತೃತ್ವದಲ್ಲಿ ಈ ಒಂದು ರಾಷ್ಟ್ರೀಯ ರೈತರ ದಿನವನ್ನ ಆಚರಣೆ ಮಾಡ್ತಾರೆ.